ನಾನೇನು ಮಾತಾಡಲ್ಲ. ಆದ್ರೆ ಅಲ್ಲಿ ಬಂದು ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಸೋತೋಗಿರೋರೇ ಇಲ್ಲಿ ಎಮ್ ಎಲ್ ಎ ಅಂತಾರೆ. ಏನ್ ಮಾಡ್ಬೇಕು ಸಭಾಧ್ಯಕ್ಷರೇ? ನಾನು ಯಾರಿಗೆ ಹೇಳ್ಬೇಕು? ಸೋತೋಗಿರೋರು ಎಮ್ ಎಲ್ ಎ ಅಂತ ಹೇಳ್ಬೇಕು ಅಂದ್ರೆ ಅಧಿಕಾರಿಗಳು ಹೋಗಿ ರಿಪೋರ್ಟ್ ಮಾಡ್ತಾರೆ, ಸೋತೋಗಿರೋರು ಬರೀತಾರೆ, ಕೂಡಲೇ ವರ್ಗಾವಣೆ ಮಾಡಿ, ಕೂಡಲೇ ಆದೇಶ ನೀಡಿ, ಕೂಡಲೇ ರದ್ದುಪಡಿಸಿ.
ನಿನ್ನೆ ಕೂಡ ಆಗಿದೆಲ್ಲ.
ಅಂದ್ರೆ ಜನಪ್ರತಿನಿಧಿ, ಜನಗಳು ಆಯ್ಕೆ ಮಾಡಿರೋರು ಪರಿಸ್ಥಿತಿ ಹಿಂಗಾದ್ರೆ ಏನಾಗುತ್ತೆ? ಯಾಕೆ ಹಿಂಗ್ ನಡ್ಕೋಬೇಕು? ದೇವರು ಹಣೆಯಲ್ಲಿ ಯಾರಿಗೇನ್ ಬರ್ದಿರ್ತಾನೋ ಅದಾಗತ್ತೆ. ಇಲ್ಲಿ ಯಾರು ಬಯಸಿದ್ದೆಲ್ಲ ಬರಲ್ಲ, ಬರ್ದಿರ್ತಾನೆ ಯಾವಾಗ ಏನೇನ್ ಆಗ್ಬೇಕು ಅಂತ. ಅರ್ಥ ಮಾಡ್ಕೊಂಡು ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡುವಂತ ಮನೋಭಾವ ಬೆಳೆಸ್ಕೊಂಡ್ಲಿ.
ಓಕೆ
ತೊಂದರೆ ಮಾಡಿ ಒಬ್ರಿಗೆ ಹಿಂಸೆ ಕೊಟ್ಟು ಆ ಹಿಂಸೆನಲ್ಲಿ ಆನಂದ ಪಡುವಂಥದ್ದು ಆಗಬಾರ್ದು. ಇವತ್ತು ನನ್ನ ಕ್ಷೇತ್ರದಲ್ಲಿ ಕೆಲ್ಸಗಳಾಗ್ತಾ ಇಲ್ಲ ಸಭಾಧ್ಯಕ್ಷರೇ, ಕೆಲ್ಸಗಳಾಗ್ತಾ ಇಲ್ಲ. ಕೇಳಿದ್ರೆ ಅಧಿಕಾರಿಗಳು ಹೇಳ್ತಾರೆ, ನಾವೇನ್ ಮಾಡೋದು, ನಿಮ್ಮ ಕ್ಷೇತ್ರ ಸೆನ್ಸಿಟಿವ್ ಕಾನ್ಸ್ಟಿಟ್ಯೂನ್ಸಿ. ಎಲೆಕ್ಷನ್ ಅಲ್ಲಿ ಯಾವುದೋ ಕೆಲವು ಏರಿಯಾಗಳನ್ನ ಸೆನ್ಸಿಟಿವ್ ಅಂತ ಕೇಳಿರ್ತೀವಿ, ಕೆಲವು ಏರಿಯಾ ಸೆನ್ಸಿಟಿವ್ ಬೂತ್ ಅಂತ ಕೇಳಿರ್ತೀವಿ. ಆದ್ರೆ ಅಧಿಕಾರಿಗಳು ಹೇಳ್ತಾರೆ, ನಿಮ್ಮ ರಾಜರಾಜೇಶ್ವರಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬಹಳ ಸೆನ್ಸಿಟಿವ್ ಕಾನ್ಸ್ಟಿಟ್ಯೂನ್ಸಿ. ಸಭಾಧ್ಯಕ್ಷ, ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಟ್ಟು ಇಲ್ಲಿವರೆಗೂ ಎಷ್ಟು ಜನ ಪೊಲೀಸ್ ಆಫೀಸರ್ ಸಸ್ಪೆಂಡ್ ಆಗಿರ್ಬೋದು ಹೇಳಿ ನೋಡೋಣ. ಸಸ್ಪೆಂಡ್ ಆಗ್ತಾನೆ ಅವ್ರೆ. ಒಂದು ಚೇರ್ ಖಾಲಿ ಇದೆ, ಯಾರು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಕೆಲಸ ಮಾಡೋಕೆ ಎದುರ್ಕೊಂಡು ಬರ್ತಾ ಇಲ್ಲ. ಅಲ್ಲಿ ಬಂದ್ರೆ ಎಮ್ ಎಲ್ ಎ ಮೇಲೆ ಕೇಸ್ ಹಾಕ್ತೀಯಾ, ಎಮ್ ಎಲ್ ಎ ಮೇಲೆ ರೇಪ್ ಕೇಸ್ ಹಾಕ್ತೀಯಾ, ನಿನಗೆ ಪೋಸ್ಟಿಂಗ್ ಕೊಡ್ತೀವಿ. ಯಾರು ಬರ್ತಾ ಇಲ್ಲ. ಏನ್ ಮಾಡ್ಲಿ? ಇಸ್ಪಿಟ್ ಕ್ಲಬ್ಗಳು ಕೇಳೋರ್ ಗತಿ ಇಲ್ಲ, ಬಾರ್ಗಳು ಕೇಳೋರ್ ಗತಿ ಇಲ್ಲ, ಪಬ್ಗಳು ಕೇಳೋರ್ ಗತಿ ಇಲ್ಲ.
ಓಕೆ
ಎಲ್ಲಿಗೆ ಹೋಗಿ ನಿಲ್ತಾ ಐತೆ ಸಭಾಧ್ಯಕ್ಷರೇ? ದಯವಿಟ್ಟು ತಾವು ಬಹಳ ಪ್ರಾಮಾಣಿಕವಾಗಿ ಎಲ್ರಿಗೂ ಮಾತಾಡೋಕೆ ಅವಕಾಶ ಕೊಡ್ತಾ ಇದ್ದೀರಾ. ಈ ನನ್ನ ಕಷ್ಟನ ಅರ್ಥಕೊಂಡು ಈಗಲೂ ನಾನು ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಮುಖ್ಯಮಂತ್ರಿ ಒಂದು ಶಾಸಕನಿಗೆ ರಕ್ಷಣೆ ಕೊಡಬೇಕು, ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಯಾವ ರೀತಿ ಕೃತಜ್ಞತೆ ಹೇಳ್ಬೇಕು ನನಗೆ ಗೊತ್ತಿಲ್ಲ.
ಓಕೆ
ದಯವಿಟ್ಟು ಇನ್ನು ಮುಂದಕ್ಕಾದ್ರೂ ಕಾನೂನು ಸುವ್ಯವಸ್ಥೆ ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರುವಂತ ಗಲಾಟೆಗಳು ಏನ್ ಸಭಾಧ್ಯಕ್ಷರೇ, ಕಲ್ಲು ಹೊಡೆಯೋದು, ಮೊಟ್ಟೆ ಹೊಡೆದ್ರೆ ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತಗೊಳಲ್ಲ, ಕಾರ್ ಹೊಡೆದಾಕ್ತಾರೆ, ಕಂಪ್ಲೇಂಟ್ ತಗೊಳಲ್ಲ.
ಓಕೆ
ಆ ಈ ತರ ನಾವು ಒಂದು ಎಮ್ ಎಲ್ ಎ ಹಿಂಸೆ ಕೊಡೋದು ಮಾಡ್ಬೋದಾ ಈ ತರ?
ಸರಿ ಕೃಷ್ಣ.
ಆ ಒಂದು ಇತಿಮಿತಿ ಬೇಡವಾ ಅದಕ್ಕೂ? ದಯವಿಟ್ಟು ನನ್ನ ಕ್ಷೇತ್ರದಲ್ಲಿ ಆಗ್ತಾ ಇರೋ ಅನ್ಯಾಯಕ್ಕೆ ತಾವು ರಕ್ಷಣೆಗೆ ಬರಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ. ಹಂಗೆ ಮುಖ್ಯಮಂತ್ರಿಗಳು ಇವಾಗ ಇದ್ದಿದ್ರೆ ಅವ್ರಿಗೂ ಕೈ ಮುಗಿದು ಕೇಳ್ಕೊಂತ ಇದ್ದೆ, ರಕ್ಷಣೆ ಕೊಡಿ ನನಗೆ.
ಓಕೆನೇ ಚೆನ್ನಬಸ. ಈಗ ನೆಕ್ಸ್ಟ್ ಕಾಲಿಂಗ್ ಅಟೆನ್ಷನ್ ಇದೆ, ಆದಷ್ಟು ಬೇಗ ಮುಗಿಸ್ಬೇಕು ಫಾಸ್ಟ್.